ಎಲ್ಲರೂ ಜಂಪ್, ಸೊಳ್ಳೆನು ಜಂಪ್ ಅಂತಿದ್ದಾರೆ Divya sister. Super support all ಅಂತಿದ್ದಾರೆ ಪಲಾಯ ಬ್ರೋ. ನೊಣ ಮಾತ್ರ ಇದೆ. ಇಲ್ಲ ಇಲ್ಲ, ಸೊಳ್ಳೆನೂ ಇದೆ. ಎಲ್ಲೋ ಬಿರಿಯಾನಿ ಮಾಡೋಕೆ ಹೋಗಿದ್ದಾರೆ ಕಾವ್ಯ ಸಿಸ್ಟರು. ಆಗ ಬಂದ್ರು ನೋಡು, ಕಾವ್ಯ ಸಿಸ್ಟರ್ ಅಂತಾನೆ ಟಕ್ ಅಂತ ಬರ್ತಾರೆ ಸ್ಮೈಲ್ ಮಾಡಿಕೊಂಡು. ನಾನು ಜಂಪ್ ಈಗ ಇಲ್ಲ ಸಿಸ್ಟರ್, ನೋಡಿ ಕಾವ್ಯ ಸಿಸ್ಟರ್ ಬಂದ್ರು ನೋಡಿ. ಜಂಪ್ ಆಗಬೇಡಿ, ನೋಡಿ ಕಾವ್ಯ ಸಿಸ್ಟರ್ ಬಂದರು. ದಿವ್ಯಾ ಸಿಸ್ಟರ್, ನಿಮಗೆ ರೆಸಿಪಿ ಸೆಂಡ್ ಮಾಡೋಕ್ಕೆ ಹೋಗಿದ್ದಾರಲ್ಲೇ ಅಂತಿದ್ದಾರೆ ನಮ್ಮ ಇವರು ಪಲಾಯಬ್ರು. ಅಮ್ಮು ಸಿಸ್ಟರ್ ಬಂದರು, ಹಾಯ್ ಅಂತ. Hi sister, welcome legend. Thank you Ammu sister. Tiffin ಆಯಿತಾ? ಗುಡ್ ಮಾರ್ನಿಂಗ್, ಹೇಗಿದ್ದೀರಾ? Like done, thank you, thank you Ammu sister, thank you. ಇವತ್ತು ರೆಸಿಪಿ ಸೊಳ್ಳೆ ಬಿರಿಯಾನಿನಾ ಅಂತಿದ್ದಾರೆ ದಿವ್ಯಾ ಸಿಸ್ಟರು. ಪಲಾಯಣ್ಣ, ನಿಮಗೆ ಇರುವೆ ಬಜ್ಜಿ ಪಾರ್ಸಲ್ ಕಳಿಸ್ತೀನಿ ಅಂತಿದ್ದಾರೆ. ಇರುವೆ ಬಜ್ಜಿ ಪಾರ್ಸಲ್ ಕಳಿಸ್ತೀನಿ ಅಂತಿದ್ದಾರೆ ಕಾವ್ಯ ಸಿಸ್ಟರ್. ಓ, ಇರುವೆ ಬಜ್ಜಿ ಕಳಿಸ್ತಾರಂತ ಇವತ್ತು ಕಾವ್ಯ ಸಿಸ್ಟರು ಪಲಾಯ ಬ್ರೋ ನಿಮಗೆ. Thank you Ammu bro. ಅಯ್ಯೋ ಸೊಳ್ಳೆ ಎಲ್ಲಿ ಹೋಗಿದ್ದೆ ಅಂತಿದ್ದಾರೆ ಪಲಾಯ್ ಅವರು. Thank you Ammu sister. Good morning, very good morning Ammu sister. ಕಳಿಸಿ ಸೊಳ್ಳೆ ಅಂತಿದ್ದಾರೆ ಪಲಾಯ ಬ್ರೋ. Thank you Ammu sister. ಸೊಳ್ಳೆ ನೊಣ ಹಿಡ್ಕೊಂಡು ಬರೋಕ್ಕೆ ಹೋಗಿತ್ತು ಅಂತಿದ್ದಾರೆ ದಿವ್ಯಾ ಸಿಸ್ಟರ್, ನಗೀತಾ ಇದ್ದಾರೆ. Thank you Divya sister. Morning ಇಂದ ಟಿಫನ್ ಮಾಡಿಲ್ಲ ನಾನು, ಬೇಗ ಕಳಿಸಿ ಸೊಳ್ಳೆ ಅಂತಿದ್ದಾರೆ. ಓಹೋ, ಪಲಾಯ ಬ್ರೋ ಟಿಫನ್ನೇ ಮಾಡಿಲ್ವಂತೆ ನೋಡಿ ಕಾವ್ಯ ಸಿಸ್ಟರ್, ಬಿರಿಯಾನಿ ಅಂತೆ ಕಳಿಸಿ ಅವ್ರಿಗೆ. ದಿವ್ಯಕ್ಕ ಇರುವೆ ಕೂಟಕ್ಕೆ ಹೋಗಿದ್ದೆ, ಕುಡುಕಕ್ಕೆ ಹೋಗಿದ್ದೆ. ದಿವ್ಯಕ್ಕ ಇರುವೆ ಕುಡಕಕ್ಕೆ ಹೋಗಿದ್ದೆ ಅಂತಿದ್ದಾರೆ ಕಾವ್ಯ ಸಿಸ್ಟರು. ಎಸ್ಕೇಪ್ ಹಾಕ್ತಾ ಈಗ ಪಕ್ಕ ಅಂತಿದ್ದಾರೆ. ಆಗುತ್ತೆ ಈಗ ಪಕ್ಕ. ಹೌದು, ಹೋಗ್ತಾ ಇದ್ದೀರಾ ನೀವು? ಓ ದಿವ್ಯ ಪಲಾಯವರು ನಗಿತಾ ಇದ್ದಾರೆ. ಇರುವೆನಾ, ಈ ಮಳೆಯಲ್ಲಿ ಇರುವೆ ಸಿಗಲ್ಲ ಅಂತಿದ್ದಾರೆ ದಿವ್ಯ ಸಿಸ್ಟರು. ಪಲಾಯ್ ರಿಟರ್ನ್ ಮಾಡಿ ಅಂತಿದ್ದಾರೆ ಎಕ್ಸ್ಪ್ಲೋರ್ ಅಮ್ಮು ಅವರು. ನೋಡಿ ಪಲಾಯ್ ಬ್ರೋ, ರಿಟರ್ನ್ ಗಿಫ್ಟ್ ಕೊಡಿ ಎಕ್ಸ್ಪ್ಲೋರಿಂಗ್ ಸ್ಮೈಲ್ ಅಮ್ಮು ಅವ್ರಿಗೆ. ಸ್ಮೈಲ್ ಓಕೆ ಅಂತಿದ್ದಾರೆ ಪಲಾಯ bro. Thank you Ammu sister, thank you.
ಪಲಾಯಣ್ಣ, ನನ್ನ ಬೆವರು ಸುರಿಸಿ ನಿಮಗೆ ಜಾಮೂನು ಮಾಡಿಕೊಡ್ತೀನಿ ಬಿಡಿ ಅಂತಿದ್ದಾರೆ Kavya sister. Thank you Ammu sister, thank you Kavya sister, thank you, thank you, thank you support ಮೆಸೇಜ್ಗೆ thank you. Ammu sister, ಏನು ಟಿಫನ್ ಮಾಡಿದ್ರಿ? Thank you Ammu sister, thank you. ಅಯ್ಯೋ ಸೊಳ್ಳೆ ಅಂತಿದ್ದಾರೆ ಪಲಾಯವರು. ಕಾವ್ಯವರೇ, ಎಷ್ಟು ಸಬ್ ನಿಮ್ಮದು ಅಂತಿದ್ದ ಕೇಳ್ತಿದ್ದಾರೆ ದಿವ್ಯ ಸಿಸ್ಟರು. ಸ್ಪಾರ್ ಅಂತಿದ್ದಾರೆ, spar spar. <clears throat> Thank you Ammu sister. ಪುಳಿಯೋಗರೆನಾ? Okay okay Ammu sister, thank you. Okay bye ಹೇಳ್ತಿದ್ದಾರೆ Divya sister. Thank you Divya sister, ಇಷ್ಟೊತ್ತು ಬಂದು ಸಪೋರ್ಟ್ ಮಾಡಿದ್ದಕ್ಕೆ thank you Divya sister, thank you. ಜಾಮೂನಿಗೆ ಸಕ್ಕರೆ ಬೇಡ, ನನ್ನ ಬೆವರು ಸಾಕು, ಸಖತ್ತಾಗಿರುತ್ತೆ ನೋಡಿ ಅಂತಿದ್ದಾರೆ ಕಾವ್ಯ ಸಿಸ್ಟರು. ಸೊಳ್ಳೆ ನೀವು ಲೈವ್ ಮಾಡಲ್ವಾ ಅಂತಿದ್ದಾರೆ ಪಲಾಯ ಬ್ರೋ.
ಎತ್ತೇ ಇಲ್ಲ. ಕರೆಕ್ಟ್ ಮಾಡ್ಕೊತೀನಿ, ಕರೆಕ್ಟ್ ಮಾಡ್ಕೊತೀನಿ. ಹಾಂ.
ಹೆಂಗೋ ಮಾಡಿ ಕಳಿಸು ಸೊಳ್ಳೆ ಅಂತಿದ್ದಾರೆ ಪಲಾಯ bro. Thank you Ammu sister, thank you.